ಶ್ರೀಲಂಕಾದಲ್ಲಿ ನಡೆದಂಥ ಮಹಿಳಾ ಅಂಧರ T20 ಪಂದ್ಯಾವಳಿಯಲ್ಲಿ ಜಯವನ್ನು ಸಾಧಿಸಿ ನಮ್ಮ ರಾಷ್ಟ್ರಕ್ಕೆ ಕೀರ್ತಿ ಪತಾಕೆಯನ್ನು ಹಾರಿಸಿ ರಾಷ್ಟ್ರಕ್ಕೆ ವಿಶ್ವದಲ್ಲಿ ಗೌರವವನ್ನು ತಂದಿರತಕ್ಕಂತಹ ತಂಡದ ನಾಯಕಿಯಾಗಿರ್ತಕ್ಕಂಥ ನಮ್ಮ ಶಿರಾ ತಾಲೂಕು ಕರೆ ತಿಮ್ಮನಹಳ್ಳಿ ಗ್ರಾಮಸ್ಥರಾಗಿರ್ತಕ್ಕಂಥ ಕುಮಾರಿ ದೀಪಿಕಾ ಅವರು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ನಮ್ಮ ತಾಲೂಕಿಗಲ್ದಲೇ, ಮಂಜಣ್ಣವ್ರು ಹೇಳ್ದಂಗೆ ನಮ್ಮ ತಾಲೂಕಿನಲ್ದಲೇ ಇವತ್ತು ಜಿಲ್ಲೆ, ರಾಜ್ಯ, ಇಡೀ ರಾಷ್ಟ್ರಕ್ಕೆ ಒಂದು ಕೀರ್ತಿಯನ್ನು ತಂದಿದ್ದಾರೆ ಅವರು. ಅವ್ರಿಗೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಒಂದು ಸರಳ ಕಾರ್ಯಕ್ರಮವನ್ನು ಮಾಡಬೇಕು, ಒಂದು ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶ ಇಟ್ಕೊಂಡು ಹಲವಾರು ಗ್ರಾಮಸ್ಥರು, ಸ್ಥಳೀಯರು, ಸ್ನೇಹಿತರು, ಬಂಧುಗಳು ಮತ್ತು ಕ್ರೀಡಾ ಪ್ರೇಮಿಗಳು, ಪತ್ರಕರ್ತ ಮಿತ್ರರು ಎಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿರ್ತಕ್ಕಂಥದ್ದು. ಕ್ರಿಕೆಟ್ ಏನು ಒಂದು ಧರ್ಮ ಅಂತಕ್ಕಂಥದ್ದು ಭಾವಿಸಿರ್ತಕ್ಕಂಥ ನಮ್ಮ ದೇಶದಲ್ಲಿ ಇತ್ತೀಚೆಗಷ್ಟೇ ನಮ್ಮ ಮಹಿಳಾ T20 cricket ಟೂರ್ನಮೆಂಟನ್ನು ಕೂಡ ನಮ್ಮ ಮಹಿಳಾ ಕ್ರಿಕೆಟ್ ತಂಡ ಗೆದ್ದಿ ಅದರ ಹಿನ್ನೆಲೆಯಲ್ಲೇ, ಅದರ ಹಿಂದೆ ಮುಂದೆ ಹಿಂದೆನೇ ನಮ್ಮ ಅಂಧರ ಒಂದು T20 tournament ಏನು ಶ್ರೀಲಂಕಾದಲ್ಲಿ ನಡೀತು, ಅದರಲ್ಲಿ ನಮ್ಮ ರಾಷ್ಟ್ರ ಭಾರತ ಅಲ್ಲದಲ್ಲೇ ಶ್ರೀಲಂಕಾ, ನೇಪಾಳ ಮತ್ತು ಪಾಕಿಸ್ತಾನ, USA ಮತ್ತು ನೇಪಾಳ, ಆಸ್ಟ್ರೇಲಿಯಾ ಇಷ್ಟು ತಂಡಗಳು ಭಾಗವಹಿಸಿರ್ತಕ್ಕಂಥ ಒಂದು ಪಂದ್ಯಾವಳಿಯಲ್ಲಿ ಹೆಚ್ಚು ಶ್ರಮ, ಪರಿಶ್ರಮ, ಒಂದು ದೂರದೃಷ್ಟಿಕೋನ. ಯಾಕೆಂತ ಹೇಳಿದ್ರೆ ಅಂಧರು ಹೊಂದಿದ್ದ ಮಾತ್ರಕ್ಕೆ ಎಲ್ಲರಿಗೂ ಕೂಡ ನಾವೆಲ್ಲರಿಗೂ ಕೂಡ ಒಂದು ದೃಷ್ಟಿ ಇದ್ರೂ ಕೂಡ ಒಂದು ದೂರದೃಷ್ಟಿಕೋನ ಅಂತಕ್ಕಂಥದ್ದು, ಒಂದು ಆತ್ಮವಿಶ್ವಾಸ, ಒಂದು ಕನಸುಗಳು ಇದ್ದಾಗ ಮಾತ್ರ ಆ ಕನಸಿಗೆ ಯಾವತ್ತೂ ಕೂಡ ಕಂಡಿರಲ್ಲ, ಬೆಳಕು ಇರಲ್ಲ. ಕನಸು ಕಂಡಾಗ ಮಾತ್ರ ನಾವು ಅದರ ಕನಸನ್ನು ಬೆನ್ನತ್ತಿ ಶ್ರಮ, ಪರಿಶ್ರಮ, ಒಂದು ದೂರದ ಒಂದು ಎತ್ತರದ ಒಂದು ಗುರಿಯನ್ನು ನಾವು ಇಟ್ಕೊಂಡಾಗ ಮಾತ್ರ ಒಂದು ಜಯವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಕುಮಾರಿ ದೀಪಿಕಾ ಅವರು ಒಂದು ಕುಗ್ರಾಮದಲ್ಲಿ ಜನಿಸಿ ಅತ್ಯಂತ ಶ್ರಮ ಪರಿಶ್ರಮದಿಂದನ ಯಾರಿಗೂ ನಾನು ಸರಿಸಾಟಿಗೆ ಆಗಿದ್ದೀನಿ ಅಂತಕ್ಕಂಥದ್ದು, ಬೇರೊಬ್ಬರಿಗಿಂತ ನಾನು ಯಾವುದೇ ಕಡಿಮೆ ಇಲ್ಲ ಅಂತಕ್ಕಂಥದ್ದು ಒಂದು ಸಂದೇಶವನ್ನು ಇವತ್ತು T20 cricket tournament ಪಂದ್ಯಾವಳಿಯನ್ನು ಗೆಲ್ಲುವ ಮೂಲಕ ನಾವೆಲ್ಲರಿಗೂ ಕೂಡ ಕೀರ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಯಾಕೆಂದ್ರೆ ಅಶಕ್ತರು.
ಪ್ರೆಸೆಂಟ್ ಕರ್ನಾಟಕ ಟೀಮ್ಗೆ ಕ್ಯಾಪ್ಟನ್ ಆಗಿದ್ದೀನಿ. ಮತ್ತೆ ನಾನು ಫಸ್ಟ್ ಎವರ್ T20 world ಕಪ್ಪಿಗೆ ಕ್ಯಾಪ್ಟನ್ ಆಗಿದ್ದೀನಿ. ಅದು ತುಂಬಾ ಹೆಮ್ಮೆ ಅನ್ಸುತ್ತೆ. ಯಾಕಂತಂದ್ರೆ ಅದೆಲ್ಲ ಕರ್ನಾಟಕದಿಂದನೇ ಸಾಧ್ಯ ಆಗಿದ್ದು ನನಗೆ. ಯಾವಾಗ ನಾನು ಕರ್ನಾಟಕ ಟೀಮಿಗೆ ರೆಪ್ರೆಸೆಂಟ್ ಮಾಡಿದ್ನೋ ಆಗ ನನ್ನ ಫುಲ್ ಒಂದು ಲೈಫ್ ಫುಲ್ ಒಂದು ಟರ್ನ್ ಆಯಿತು. ನಮಗೆ ಕ್ಯಾಬಿ ಮತ್ತೆ ಸಮರ್ಥನಂ ತುಂಬಾನೇ ಸಪೋರ್ಟಿವ್ ಆಗಿದೆ. ಅಂತಂದ್ರೆ ಇವಾಗ BCCI ಒಂದು ಬೋರ್ಡ್ ಇದೆಯಲ್ಲ, ಅದೇ ತರನೇ ನಮಗೆ ಬ್ಲೈಂಡ್ ಕ್ರಿಕೆಟ್ ಟೀಮಿಗೆ ಒಂದು ಕ್ಯಾಬಿ ಅಂತ ಒಂದು ಬೋರ್ಡ್ ಇದೆ ನಮ್ದು. ಅಂದ್ರೆ ಸಮರ್ಥನಂ ಸ್ವಂತವಾಗಿ ಅದು ನಡೆಸ್ತಾ ಇದೆ. ಸೊ ನಮಗೆ ಇವಾಗ ನಾರ್ಮಲ್ ಕ್ರಿಕೆಟ್ ಅವರಿಗೆ ಸಪೋರ್ಟ್ ಮಾಡೋ ತರ ನಮಗೆ ಬ್ಲೈಂಡ್ ಕ್ರಿಕೆಟ್ ಅವರಿಗೆ ಸಪೋರ್ಟ್ ಮಾಡೋದಿಲ್ಲ. ಇವಾಗ ಗೌರ್ಮೆಂಟ್ ಸಹನೂ ಅಷ್ಟೇ. ಇವಾಗ ಸ್ವಲ್ಪ ನಮ್ದು ಯಾವಾಗ ನಮ್ದು ವರ್ಲ್ಡ್ ಕಪ್ ಆಯ್ತೋ ಆಗ ಗೌರ್ಮೆಂಟ್ ನಮಗೆ ಸಪೋರ್ಟ್ ಮಾಡೋದಿಕ್ಕೆ ಸ್ಟಾರ್ಟ್ ಮಾಡ್ತು. ಮತ್ತೆ ನಮಗೆ ವರ್ಲ್ಡ್ ಕಪ್ಗೂ ಸಹ ಕರ್ನಾಟಕ ಗೌರ್ಮೆಂಟ್ ತುಂಬಾನೇ ಸಪೋರ್ಟ್ ಮಾಡಿದೆ. ಇದೇ ತರನೇ ನಮಗೆ ಇನ್ನೂ ಹೆಚ್ಚಿಗೆ ಸಪೋರ್ಟ್ ಮಾಡಿದ್ರೆ ಖಂಡಿತ ನಾವು ಇನ್ನು ಭಾರತಕ್ಕೆ, ನಮ್ಮ ದೇಶಕ್ಕೆ ಇನ್ನೂ ಹೆಚ್ಚಿಗೆ ಕಪ್ಗಳನ್ನ ತರೋದಿಕ್ ಸಾಧ್ಯ ಆಗುತ್ತೆ. ರಾಜೇಶ್ ಸರ್ ಆಗಿರ್ಬೋದು, ಮಂಜು ಸರ್ ಆಗಿರ್ಬೋದು, ಇದೇ ತರ ನನಗೆ ಇನ್ನೂ ಸಪೋರ್ಟಿವ್ ಆಗಿದ್ರೆ ಸರ್ ಖಂಡಿತ ನಮ್ಮ ಕರ್ನಾಟಕಕ್ಕೆ ಮತ್ತೆ ನಮ್ಮ ತುಮಕೂರು ಜಿಲ್ಲೆಗೆ, ಎಸ್ಪೆಷಲಿ ನಮ್ಮ ಶಿರಾ ತಾಲೂಕಿಗೆ ಇನ್ನೂ ಹೆಸರು ತಂದ್ಕೊಡೋದಿಕ್ ಸಾಧ್ಯ ಆಗುತ್ತೆ ಸರ್. ನಾನೊಂದೇ ಕೇಳ್ಕೊಳ್ಳೋದು, ಯಾವಾಗ್ಲೂ ಸಪೋರ್ಟಿವ್ ಆಗಿರಿ ಮತ್ತೆ ಬ್ಲೈಂಡ್ ಕ್ರಿಕೆಟ್ಗೂ ಸಹ ಸಪೋರ್ಟ್ ಮಾಡ್ತಾ ಇರಿ ಅನ್ನೋದು ನಾನು ಕೇಳ್ಕೊಳ್ತಾ ಇದ್ದೀನಿ. ನನಗೆ ಯಾವಾಗ ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನಮಗೆ ಒನ್ ಟೈಮ್ ಊಟಕ್ಕೆ ಸಹ ತುಂಬಾ ಕಷ್ಟ ಆಗಿತ್ತು ಸರ್. ಅದು ಎಲ್ಲ ನಂದು ಅಂತಂದ್ರೆ ನಂದು ಏನು ಖರ್ಚು ಎಲ್ಲ ಬರುತ್ತೋ ಅದೆಲ್ಲ ಸಮರ್ಥನಂ ನೋಡ್ಕೊಳ್ಳುತ್ತೆ. ಈಗ್ಲೂ ಸಹ ನನ್ಗೆ ಇವಾಗ ನಮ್ಮ ಅಪ್ಪ ಅಮ್ಮಂಗೆ ಒಂದು ರೇಷನ್ ತಗೊಳಕ್ ದುಡ್ಡಾಗಿರ್ಬೋದು, ಎಲ್ಲ ಅದು ಸಮರ್ಥನಂ ಕೊಡ್ತಾ ಇರುತ್ತೆ ನಮಗೆ. ತುಂಬಾ ಹೆಮ್ಮೆ ಅನ್ಸುತ್ತೆ, ಆ ಕಷ್ಟದಿಂದ ಇಲ್ಲಿವರೆಗೂ ಬಂದಿದ್ದೀನಿ, ಅದು ತುಂಬಾ ಒಂಥರ ಹೆಮ್ಮೆ ಅನ್ಸುತ್ತೆ. ಅದು ನಾವು ಒಂದು ನನಗೆ ಫಸ್ಟ್ ಇಂದನೂ ಒಂದು ಚಿಕ್ಕ ವಯಸ್ಸಿಂದನೂ ಒಂದು ಆಸೆ ಇತ್ತು, ನಾನು ಒಂದು ದೇಶಕ್ಕೋಸ್ಕರ ಆಡ್ಬೇಕು, ನಮ್ಮ ದೇಶದೊಂದು ಜೆಂಡಾನ ನಾವು ಮೇಲೆ ಎತ್ತಬೇಕು, ನಾವು ಹಾರಿಸ್ಬೇಕು ಒಂದು. ಅದು ಬೇರೆ ಕಂಟ್ರಿನ ಒಂದು ನಮ್ ದೇಶದೊಂದು ಜೆಂಡಾನ ಹಾರ್ಸೋದಿರುತ್ತಲ್ಲ, ಅದೊಂದು ತುಂಬಾ ಒಂದು ಹೆಮ್ಮೆ ಇರುತ್ತೆ ನಮಗೆ. ಅಲ್ಲಿ ಹೋಗಿ ನಾವು ಇಂಡಿಯಾ ರೆಪ್ರೆಸೆಂಟ್ ಮಾಡಿ ಆ ಇಂಡಿಯಾ ಒಂದು ಬಾವುಟನ ನಾವು ಎತ್ತಿ ಹಾರಿಸ್ತೀವಲ್ಲ, ಅದು ಒಂದು ಫೀಲಿಂಗೇ ಬೇರೆ ಇರುತ್ತೆ. Lot of support the SBI ಆಗಿರ್ಬೋದು, ಇಂಡಸ್ಇಂಡ್ ಬ್ಯಾಂಕ್ ಆಗಿರ್ಬೋದು, ಸಮರ್ಥನಂ ಕ್ಯಾಬಿ ಅಂಡ್ ಕರ್ನಾಟಕ ಗೌರ್ಮೆಂಟ್ ಆಗಿರ್ಬೋದು, ತುಂಬಾ ಸಪೋರ್ಟ್ ಮಾಡಿದೆ ನಮಗೆ. ಇದೇ ತರ ಸಪೋರ್ಟ್ ಮಾಡಿದ್ರೆ ಖಂಡಿತ ನಾವು ಇನ್ನೂ ಮುಂದೆ ಬರೋದಿಕ್ ಸಾಧ್ಯ ಆಗುತ್ತೆ. ಖಂಡಿತ ಸರ್, ರಾಜೇಶ್ ಸರ್, ನಾನು ಇವತ್ತು ನಿಮಗೆ ಮಾತು ಕೊಡ್ತಾ ಇದ್ದೀನಿ. ನೀವು ಸಪೋರ್ಟಿವ್ ಆಗಿ ಯಾವಾಗ್ಲೂ ಸಪೋರ್ಟಿವ್ ಆಗಿ ಇರ್ತೀರಂತ ನಾನು ಭಾವಿಸ್ತೀನಿ. ಇದೇ ತರ ಸಪೋರ್ಟಿವ್ ಆಗಿ ಇಲ್ಲಿ ಖಂಡಿತ ನಮ್ಮ ಶಿರಾಗೆ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ನಾನು ಹೆಸರು ತರೋದಿಕ್ಕೆ, ಹೆಸರು ತಂದೆ ತಂದು ಕೊಡ್ತೀನಿ ಸರ್ ನಾನು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.